ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಒಂದು TATA Ace ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಅದೇ ಕಳಿಸಿದ್ದೀವಿ ಸರ್ ನಿನ್ನೆ. ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 13.
13 ಮಾಡಲ? ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸೆಕೆಂಡ್ ಓನರ್ ಆಗಿದ್ದಾರೆ, ತೊಗೊಂಡ್ರೆ ತರ್ಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇನ್ಸೂರೆನ್ಸ್ ಫ್ರೆಶ್ ಇನ್ಸೂರೆನ್ಸ್ ಹಾಕಿವಿ, ಡಾಕ್ಯುಮೆಂಟ್ಸು ರೆಡಿ ಇದಾವೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.25 ಸರ್.
1.20 ಹೊಡೈತೆ.
ಹ್ಞೂ.
Tyre condition?
Tyre condition front ಎರಡು ಒಂದು 60% ಅದಾವೆ ಸರ್. ಬ್ಯಾಕ್ 100% ಅದಾವೆ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಇಲ್ಲ, ಲೋನ್ ಇಲ್ಲ ಸರ್, ಏನು ಲೋನ್ ಇಲ್ಲ, ಕ್ಯಾಶ್.
ಯಾವುದೋ TATA Ace HTನ ಗಾಡಿ?
ಹಾಂ, ಟಾಟಾ ಏಸ್.
Tata Ace HT. Extra fitting ಏನು ಮಾಡಿಸಿಲ್ವಾ ಗಾಡಿಗೆ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಶೋರೂಮ್ದು ಏನಿದೆ ಪೇಂಟ್, ಅದೇ ಪೇಂಟ್ ಇದೆ ಸರ್. ಪೇಂಟ್ ಸೆಟ್ಟಿಂಗ್ ಮಾಡಿಲ್ಲ ಸರ್.
ಬಂಪರ್ ಹಾಕ್ಸಿದ್ದೀರಾ?
ಹಾಂ, ಬಂಪರ್ ಮಾಮೂಲಿ ಎಲ್ಲರೂ ಹಾಕಿಸ್ತೀವಿ ಸರ್.
ಟೈರ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಹಾಂ, ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಇಂಜಿನ್ ಕೆಲಸ ಏನು ಬಂದಿಲ್ಲ ಗಾಡಿ?
ಇಂಜಿನ್ ಕೆಲಸ ಏನಿಲ್ಲ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ಕೊಡಿ ಸರ್, ಒಂದು 18-20 ಸರ್.
18-20 ಕೊಡುತ್ತಾ?
ಹಾಂ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಲೈಟ್ಗಳಿಲ್ಲ, ಲೈಟ್ ಹಾಕ್ಸ್ಬೇಕು, ಪೇಂಟಿಂಗ್ ಆಗುತ್ತೆ.
ಯಾವ ಲೈಟ್ ಇದೆ ಸರ್?
ಮಾಡಲ್ ಎಷ್ಟು ಅಂದರೆ?
ಮಾಡಲ್ 13 ಸರ್.
13.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ರಾಯಚೂರು ಡಿಸ್ಟಿಕ್, ಸಿಂಧನೂರು ತಾಲೂಕು ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
1.80 ಹೇಳಕತ್ತೀವಿ, ನೆಗೋಷಿಯಬಲ್ ಮಾಡ್ಬೇಕು ಸರ್.
1.80 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಗಾಡಿ ನೋಡಲಿ, ಗಾಡಿ ನೋಡಿದ ಮೇಲೆ ಫೈನಲ್ ಒಂದು 70-60 ಮಟ್ಟ ಬಿಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay sir.